ರಾಜ್ಯ ಸರ್ಕಾರ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ Karnataka Ratna ಪ್ರಶಸ್ತಿಯನ್ನ ಘೋಷಣೆ ಮಾಡಿದೆ. ಅದರ ಜೊತೆಗೆ ಬಿ ಸರೋಜಿನಿ ದೇವಿ ಅವರಿಗೂ ಕೂಡ Karnataka Ratna ಪ್ರಶಸ್ತಿಯನ್ನ ಘೋಷಣೆ ಮಾಡಿದೆ.
ಅವರು ಒಂದು ಕರ್ನಾಟಕರ ಏಳು ಕೋಟಿ ಕನ್ನಡಿಗರ ಒಂದು ಒಂದು ಆಸ್ತಿಯವರು. ಅವರಿಗೆ ಒಂದು ಜಾಗ ಕೊಟ್ಟಿದ್ದಾರೆ. ಆ ಜಾಗ ನೋಡಲಿಕ್ಕೆ ನಾವು ಈ ಪ್ರವಾಸೋದ್ಯಮ ಥರ ಹೋಗ್ತೀವಿ ಎಲ್ಲರೂ. ಆ ಥರ ಒಂದು ವಿಷ್ಣುವರ್ಧನಿಗೆ ಕೊಟ್ಟಿಲ್ಲ. ಎರಡು ತಿಂಗಳಿಂದ ಒಂದು ಎಲ್ಲ ಒಂದು ಕಡೆ ಕೊಟ್ಟು ನೆಲಸಮ ಮಾಡಿದ್ರು. ಅದು ತುಂಬ ನಷ್ಟ. ಲಕ್ಷಾಂತರ ಕೋಟ್ಯಾಂತರ ಒಂದು ಕನ್ನಡಿಗರಿಗೆ ಮಾಡಿದಂಥ ಒಂದು ಅಪಮಾನ. ಈಗ ಆ ಬಿಸಿ ಆರಕ್ಕಿಂತ ಮುಂಚೆ ಇವತ್ತು ಅವರಿಗೆ ಕರ್ನಾಟಕ ರಾಷ್ಟ್ರ ರಾಜ್ಯರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ. ಅದು ತುಂಬ ನಮಗೆ ಖುಷಿ ಅನಿಸ್ತಾ ಇದೆ.
ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೊಟ್ಟಿದ್ದಾರೆ ಅಂದರೆ ಅವ್ರು ಬದುಕಿದ್ದಾಗಲೇ ಕೊಡಬೇಕಾಗಿತ್ತು. ಅವರಿಗೆ ಆದಷ್ಟು ಬೇಗ ಅವರಿಗೆ ವಿಷ್ಣುವರ್ಧನ್ ಸರ್ಗೆ ಸ್ಮಾರಕ ಆಗಲಿ, ಸಮಾಧಿಗೆ ಒಂದು ಜಾಗ ಕೊಡಬೇಕು ಕಂಠೀರವ ಸ್ಟುಡಿಯೋದಲ್ಲಿ. ಇಲ್ಲಾಂದ್ರೆ ಆ ಅಭಿಮಾನಿಗಳು ಎಚ್ಚೆತ್ಕೊಂಡ್ರೆ.
ನಮ್ಮ ಸರೋಜಾದೇವಿ ಮೇಡಮ್ ಅವರಿಗೂ Karnataka Ratna ಪ್ರಶಸ್ತಿ ದೊರಕಿದೆ. ಅವರು ತುಂಬ ಅಭಿನವ ಸರಸ್ವತಿ ಅಂತಲೇ ಖ್ಯಾತಿ ಪಡೆದಿದ್ದಾರೆ. ಅಂಥವ್ರಿಗೆ ಕೊಟ್ಟಿರೋದು ಒಳ್ಳೆಯದು.
ಸ್ಮಾರಕನೂ ಬೇಕು. ಡಾಕ್ಟರ್ ಇದು Karnataka Ratna ಪ್ರಶಸ್ತಿ ಕೊಟ್ಟಿದ್ದು ನಮಗೆ ಇನ್ನೂ ಖುಷಿಯಾಗಿದೆ. ಜೈ ವಿಷ್ಣುದಾದ.
ಜೈ ವಿಷ್ಣುದಾದ.
ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಿಯಾ, ನೀವು ನೋಡ್ತಿದ್ದೀರಾ ಐಸಿರಿ ಟುಡೇ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಎರಡು ತಿಂಗಳ ಹಿಂದೆಯಷ್ಟೇ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನ ನೆಲಸಮ ಮಾಡಲಾಗಿತ್ತು. ಅವರ ಅಭಿಮಾನಿಗಳಿಗಾಗಿರಬಹುದು ಅಥವಾ ನಟ ನಟಿಯರಿಗಾಗಿರಬಹುದು ಈ ವಿಚಾರದ ಬಗ್ಗೆ ಸಿಕ್ಕಾಬಟ್ಟೆ ಬೇಸರ ಆಯಿತು. ಆ ಬಿಸಿ ಆರೋದಕ್ಕಿಂತ ಮೊದಲೇ ರಾಜ್ಯ ಸರ್ಕಾರ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ Karnataka Ratna ಪ್ರಶಸ್ತಿಯನ್ನ ಘೋಷಣೆ ಮಾಡಿದೆ. ಅದರ ಜೊತೆಗೆ ಸರೋಜಿನಿ ದೇವಿ, ಬಿ ಸರೋಜಿನಿ ದೇವಿ ಅವರಿಗೂ ಕೂಡ Karnataka Ratna ಪ್ರಶಸ್ತಿಯನ್ನ ಘೋಷಣೆ ಮಾಡಿದೆ. ಇದ್ರ ಬಗ್ಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಗಳಾಗಿರಬಹುದು ಅಥವಾ ನಮ್ಮ ಕನ್ನಡ ಅಭಿಮಾನಿಗಳಾಗಿರಬಹುದು, ಜನರು ಇದ್ರ ಬಗ್ಗೆ ಏನು ಹೇಳ್ತಾರೆ ಅವ್ರನ್ನ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಜೆ ಸತ್ಯನಾರಾಯಣ ಅಂತೇಳಿ.
ಸರ್, ತಮಗೆ ಗೊತ್ತಿರೋ ಹಾಗೆ ಎರಡು ತಿಂಗಳ ಹಿಂದೆಯಷ್ಟೇ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ನೆಲಸಮ ಮಾಡಲಾಗಿತ್ತು.
ನಿಜ.
ಈಗ ಅದರ ಬಿಸಿ ಆರೋದಕ್ಕಿಂತ ಮುಂಚೆನೆ ರಾಜ್ಯ ಸರ್ಕಾರ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ Karnataka Ratna ಪ್ರಶಸ್ತಿಯನ್ನು ಘೋಷಣೆ ಮಾಡಿದೆ.
ಹ್ಞೂ ಹೌದು. ಹ್ಞೂ
ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಇವತ್ತು ಡಾಕ್ಟ್ರು ವಿಷ್ಣುವರ್ಧನ್ ಅಂದರೆ ಡಾಕ್ಟ್ರೇಟು ಅವರು ಅಂದ್ರೆ ಅಂದರೆ ಅವರು ಒಂದು ಕರ್ನಾಟಕರ ಏಳು ಕೋಟಿ ಕನ್ನಡಿಗರ ಒಂದು ಒಂದು ಆಸ್ತಿಯವರು. ಆಸ್ತಿ ಅಂದರೆ ಅವರು ಯಾರಿಗೂ ಕಾಣದೇ ಅಂದರೆ ಕಾಣದೇ ಇರ್ತಕ್ಕಂಥ ಒಂದು ಸಹಾಯ ಹಸ್ತನ ಮಾಡಿದ್ದಾರೆ. ಅವ್ರು ಹೇಳ್ತಾಯಿದ್ರು ಒಂದು ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅಂತೇಳಿ. ಒಂದು ಒಂದು ಉತ್ತಮ ನಟ, ಮೇರು ನಟ ಅವರು. ಇವತ್ತೇನು ನಾವು ಡಾಕ್ಟರ್ ರಾಜ್ಕುಮಾರು, ಪುನೀತ್ ರಾಜ್ಕುಮಾರು ಅವರ ಒಂದು ಒಂದು ಅವರ ಅವರಿಗೆ ಒಂದು ಜಾಗ ಕೊಟ್ಟಿದ್ದಾರೆ. ಆ ಜಾಗ ನೋಡಲಿಕ್ಕೆ ನಾವು ಈ ಪ್ರವಾಸೋದ್ಯಮ ಥರ ಹೋಗ್ತೀವಿ ಎಲ್ಲರೂ. ಆ ಥರ ಒಂದು ವಿಷ್ಣುವರ್ಧನಿಗೆ ಕೊಟ್ಟಿಲ್ಲ. ಎರಡು ತಿಂಗಳಿಂದ ಒಂದು ಎಲ್ಲ ಒಂದು ಕಡೆ ಕೊಟ್ಟು ನೆಲಸಮ ಮಾಡಿದ್ರು. ಅದು ತುಂಬ ನಷ್ಟ. ಲಕ್ಷಾಂತರ ಕೋಟ್ಯಾಂತರ ಒಂದು ಕನ್ನಡಿಗರಿಗೆ ಮಾಡಿದಂಥ ಒಂದು ಅಪಮಾನ. ಈಗ ಆ ಬಿಸಿ ಆರಕ್ಕಿಂತ ಮುಂಚೆ ಇವತ್ತು ಅವರಿಗೆ ಕರ್ನಾಟಕ ರಾಷ್ಟ್ರ ರಾಜ್ಯರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ. ಅದು ತುಂಬ ನಮಗೆ ಖುಷಿ ಅನಿಸ್ತಾ ಇದೆ. ಅದು ಒಂದು ಹೆಮ್ಮೆ, ಒಂದು ಮೇರು ನಟಿಗೆ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಮುಂದೆ ಅವರಿಗೆ ಎಲ್ಲರ ಒಂದು ಕಡೆ ಒಂದು ಈ ಹಿಂದೆ ಒಂದು ಅಭಿಮಾನ ಸ್ಟುಡಿಯೋದಲ್ಲಿ ಜಾಗ ಕೊಟ್ಟು ಅದನ್ನು ನೆಲಸಮ ಮಾಡಿದ್ರು. ಅದೇನೋ ಸಮಸ್ಯೆ ಆಗಿದೆ. ಈ ಕೂಡಲೇ ರಾಜ್ಯ ಸರ್ಕಾರ ಅವರಿಗೊಂದು ಅಭಿಮಾನ ಸ್ಟುಡಿಯೋ ಇರ್ಬೋದು, ಬೇರೆ ಎಲ್ಲರ ಒಂದು ಜಾಗವನ್ನು ಕೊಟ್ಟು ಅವರ ಒಂದು ಪಾರ್ಥಿವ ಶರೀರ ಶರೀರದ ಒಂದು ಸ್ಥಾನ ಮಾಡಿ ಒಂದು ಒಂದು ಎಲ್ಲರೂ ನೋಡಲಿಕ್ಕೆ ಒಂದು ಏನಾರು ಒಂದು ಒಂದು ಸ್ಮಾರಕ ಸ್ಮಾರಕ ಮಾಡಿ ಎಲ್ಲರೂ ನೋಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ಐಸಿರಿ ಮುಖಾಂತರ ನಾನು ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಅರುಣ್ ಕುಮಾರ್ ಅಂತ ವಿಷ್ಣು ಸೇನಾ ಸಮಿತಿಯ ಚಿಕ್ಕಮಗಳೂರು ಘಟಕದಲ್ಲಿ ಅಧ್ಯಕ್ಷನಾಗಿ ವರ್ಕ್ ಮಾಡ್ತಾಯಿದ್ದೆ. ಇತ್ತೀಚೆಗೆ ಬಂದಂಥ ಸುದ್ದಿ ನಮಗೆ ತುಂಬ ಖುಷಿ ತಂದಿದೆ. ಅಭಿಮಾನಿಗಳು ಅಂದರೆ ಏನು ಅಂತ ಸರ್ಕಾರ ಎಚ್ಚೆತ್ಕೊಂಡಿದೆ. ಯಾಕಂದರೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೊಟ್ಟಿದ್ದಾರೆ ಅಂದರೆ ಅವ್ರು ಬದುಕಿದ್ದಾಗಲೇ ಕೊಡಬೇಕಾಗಿತ್ತು. ಯಾಕಂದರೆ ಅವ್ರು ಮಾಡಿದಂಥ ಚಲನಚಿತ್ರ ಆಗಿರ್ಬೋದು, ರಿಯಲ್ ಫ್ಯಾಟಲ್ಲಿ ನೋಡಬೇಕಂದ್ರೆ ಮನೆಗೆ ಹೋದ್ರೂ ಕೆಲವೊಂದು ನಟ ನಟರ ಬಗ್ಗೆ ಮನೆಗೆ ಹೋದರೆ ಬಾಗಿಲಿಂದ ಆಚೆ ಕಳಿಸ್ತಾರೆ. ಆದರೆ ವಿಷ್ಣು ವಿಷ್ಣುವರ್ಧನ್ ಸರ್ ಹಂಗಲ್ಲ. ನಾವು ವಿಷ್ಣು ಸೇನಾ ಸಮಿತಿ ಮಾಡಬೇಕಾದ್ರೆ ಭಾರತಿ ಮೇಡಮ್ ಆಗಿರ್ಬೋದು, ಅನಿರುದ್ಧ ಸರ್ ಆಗಿರ್ಬೋದು, ವಿಷ್ಣು ಸರ್ ಆಗಿರ್ಬೋದು, ಒಳಗೆ ಕಟ್ಸಿ ಡೈನಿಂಗಲ್ಲಿ ಕುಂತ್ಕೊಂಡು ನಮಗೆ ಉಪಹಾರವನ್ನು ಕೊಟ್ಟಿದ್ದಾರೆ. ಆಮೇಲೆ ನಿಮ್ಗೆ ಏನೇ ಕಷ್ಟ ಆದ್ರೂ ಜಾಸ್ತಿ ಹಣವನ್ನು ವೇಸ್ಟ್ ಮಾಡಬೇಡಿ, ಅದೇ ಹಣ ಹಣಗಳಿಂದ ರೈತ ಬಡವ್ರಿಗಾಗಲಿ ಅಂಥವರಿಗೆ ಶಾಲೆ ಮಾ ಅನಾಥಾಶ್ರಮಕ್ಕಾಗಲಿ ಅಂಥವ್ರಿಗೆ ಕೊಡಿ ಅಂತ ನಮ್ಮ ವಿಷ್ಣುದಾದರು ಹೇಳಿದರು. ಅದನ್ನೇ ಪಾಲಿಸ್ಕೊಂಡು ಬರ್ತಿದ್ವಿ. ಈಗ ಅವರಿಗೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೊಟ್ಟಿದ್ದು ನಮ್ಮ ಅಭಿಮಾನಿಗಳಿಗಾಗಲಿ ಕರ್ನಾಟಕದ ಜನಗಳೇ ಆಗಲಿ ಅದು ಹೆಚ್ಚಾಗಿ ವಿಷ್ಣುದಾದನ ಅಭಿಮಾನಿಗಳಿಗೆ ತುಂಬ ಸಂತಸ, ಹಬ್ಬ ಒಂಥರ ಹಬ್ಬ ಮಾಡೋ ಖುಷಿಯಷ್ಟು ತಂದಿದ್ದಾರೆ. ಹಾಗೆ ಇದನ್ನು ಪುಣ್ಯ ಸ್ಥಳ ಏನು ಧ್ವಂಸ ಮಾಡಿದ್ರು ಸರ್ಕಾರಕ್ಕೆ ಗೊತ್ತಿರಬೇಕು. ಅವರಿಗೆ ಆದಷ್ಟು ಬೇಗ ಅವರಿಗೆ ವಿಷ್ಣುವರ್ಧನ್ ಸರ್ರಿಗೆ ಸ್ಮಾರಕ ಆಗಲಿ, ಸಮಾಧಿಗೆ ಒಂದು ಜಾಗ ಕೊಡಬೇಕು ಕಂಠೀರವ ಸ್ಟುಡಿಯೋದಲ್ಲಿ. ಇಲ್ಲಾಂದರೆ ಆ ಅಭಿಮಾನಿಗಳು ಎಚ್ಚೆತ್ಕೊಂಡ್ರೆ ಸರ್ಕಾರ ಏನು ಮಾಡಬೇಕೋ ಗೊತ್ತಿಲ್ಲ. ಅಭಿಮಾನಿಗಳಂತೂ ಅಷ್ಟಿದ್ದಾರೆ. ಈಗ ಮೊನ್ನೆ ಎರಡು ತಿಂಗಳಿಂದ ಅಷ್ಟೇ ಅವರು ಭೂಮಿನ ನೆಲಸಮ ಮಾಡಿದರು. ಅದಕ್ಕೂ ಅವ್ರಿಗೆ ಎಷ್ಟೇ ಅವಮಾನ, ವಿಷ್ಣುದಾದನಿಗೆ ಎಷ್ಟೇ ಅವಮಾನ ಮಾಡಿದ್ರು ವಿಷ್ಣುದಾದ ಬೆಳಿತಾನೆ ಇರ್ತಾರೆ ವಿನಃ ಬಿಟ್ಟರೆ ಅವರು ಯಾವತ್ತೂ ಕೆಳಗೆ ನುಗ್ಗಲ್ಲ. ಹಾಗಾಗಿ ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೊಟ್ಟಂತಹ ಸರ್ಕಾರಕ್ಕೆ ನಮ್ಮ ವಿಷ್ಣುದಾದನ ಅಭಿಮಾನಿಗಳಿಂದ ಹಾಗೂ ಕರ್ನಾಟಕ ಜನಗಳಿಂದ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಅಂತ ಹೇಳಿ ನಾನು ತುಂಬ ಖುಷಿ ಪಡ್ತಿದ್ದೀನಿ ಮೇಡಮ್.
ನಮಸ್ತೆ, ವಿನೋದ್ ಅಂತ.
ತಮ್ಮ ಹೆಸರು?
Karnataka Ratna ಪ್ರಶಸ್ತಿ ಘೋಷಣೆ ಮಾಡಿರೋದು ಸಂತೋಷ ತಂದಿದೆ. ಅವರೊಬ್ಬರು ಒಳ್ಳೆಯ ನಟ, ಅಭಿನವ ಭಾರ್ಗವ. ಹಾಗಾಗಿ ಮತ್ತು ಕರ್ನಾಟಕದಲ್ಲಿ ತುಂಬ ಜನ ಅವರಿಗೆ ಅಭಿಮಾನಿಗಳಿದ್ದಾರೆ, ಅವರಿಗೆಲ್ಲರಿಗೂ ಸಂತೋಷ ತಂದಿದೆ. ಮತ್ತು ಏನಪ್ಪ ಅಂದರೆ ಅವರು ಹೆಸರನ್ನು ಬೆಂಗಳೂರಿನಲ್ಲಿ ತುಂಬ ಉದ್ದ ಹದಿನಾಲ್ಕೂವರೆ ಕಿಲೋಮೀಟರಷ್ಟು ದೂರ ಅವ್ರ ಹೆಸರಿಟ್ಟಿದ್ದಾರೆ. ಇಲ್ಲಿಂದ ಅಂದರೆ ಬನಶಂಕರಿಯಿಂದ ಕೆಂಗೇರಿಯವರೆಗೆ. ಅಂಥ ಒಬ್ಬ ಮೇರು ನಟನಿಗೆ Karnataka Ratna ಪ್ರಶಸ್ತಿ ಕೊಟ್ಟಿರೋದು ಖುಷಿ ತಂದಿದೆ. ಮತ್ತು ಅವರ ಈಗೇನು ನೆಲ ಸಮ ಮಾಡಿದ್ದಾರೆ, ಅದಕ್ಕೆ ಸುದೀಪ್ ಅವರು ಸಾಥ್ ಕೊಟ್ಟು ಆ ಜಾಗವನ್ನು ತಗೊಂಡು ಈಗ ಅವರ ಹೆಸರಿನಲ್ಲಿ ಅವರ ಬೃಂದಾವನ ಏನು ನಿರ್ಮಾಣ ಮಾಡ್ತಾಯಿದ್ದಾರೆ ಅದು ಕೂಡ ಖುಷಿ ತಂದಿದೆ. ಮತ್ತು ಕಿಚ್ಚ ಸುದೀಪ್ ಅವರಿಗೂ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ, ಮತ್ತು ನಮ್ಮ ಸರೋಜಾದೇವಿ ಮೇಡಮ್ ಅವರಿಗೂ Karnataka Ratna ಪ್ರಶಸ್ತಿ ದೊರಕಿದೆ. ಅವರು ತುಂಬ ಅಭಿನವ ಸರಸ್ವತಿ ಅಂತಲೇ ಖ್ಯಾತಿ ಪಡೆದಿದ್ದಾರೆ. ಅಂಥವ್ರಿಗೆ ಕೊಟ್ಟಿರೋದು ಒಳ್ಳೆಯದು. ಮತ್ತು ಮುಂದಿನೂ ಇಂಥವನ್ನ ಹುಡುಕಿ ಕೊಟ್ಟು ಕರ್ನಾಟಕದ ಹೆಸರನ್ನು ಉಳಿಸ್ಬೇಕಂತ ಈ ಮೂಲಕ ಕೇಳ್ಕೊಳ್ತೀನಿ.
ತಮ್ಮ ಹೆಸರು?
ಪ್ರಸನ್ನ ಅಂತ.
ಸರ್, ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ Karnataka Ratna ಪ್ರಶಸ್ತಿ ಸಿಗ್ತಿದೆ, ತಮಗೇನು ಅನ್ಸುತ್ತೆ ಸರ್ ಅದ್ರ ಬಗ್ಗೆ?
ಅದು ತುಂಬ ಬಹಳ ಖುಷಿ ಅನಿಸುತ್ತೆ.
ಅಷ್ಟೇ ನೆಲಸಮಾಗಿತ್ತು.
ಎರಡು ತಿಂಗಳಿಂದ ಅದು ಗಲಾಟೆ ಆಯಿತು, ಅದೆಲ್ಲ ಇದಾಯಿತು, ಅದೆಲ್ಲ ಇದಾಗಿದೆ. ಮತ್ತೆ ಹೋಗ್ಬೇಕು, ಅಲ್ಲಿ ಸ್ಟ್ರೈಕ್ ಮಾಡಬೇಕು ಅಂತೇಳಿ ನಮ್ಮ ಹುಡುಗರೆಲ್ಲ ಮಾತಾಡ್ಕೊಂಡಿದ್ದು, ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡ್ಕೊಂಡಿದ್ದು.
ಹ್ಮ್ ಹ್ಮ್
ಆಮೇಲೆ ಅಷ್ಟೊತ್ತಿಗೆ ನಮ್ಮ ಕಿಚ್ಚ ಸುದೀಪ್ ಸರ್ ಬೇರೆ ಅದಕ್ಕೆ ಇದು ಅಂದ್ಬಿಟ್ಟಾದ್ರು, ನಾವು ಮಾಡಿಸ್ಕೊಡ್ತೀವಿ ಅಂತೇಳಿ ಎಲ್ಲ ಇದು ಮಾಡಿ ಇದು ಮಾಡಿದ್ರು. ಆಮೇಲೆ ಅದಕ್ಕೋಸ್ಕರ ಒಂದು ಸ್ವಲ್ಪ ಅವ್ರದ್ದು ಅವ್ರದ್ದು ಬಗ್ಗೆ ಒಂಚೂರು ಖುಷಿಯಾಗಿದೆ, ಸುದೀಪ್ ಸರ್ ಬಗ್ಗೆ ಒಂಚೂರು ಖುಷಿಯಾಗಿದೆ. ಅವ್ರಿಗೆ ಒಂದು ಜಾಗ ಕೊಡೋಕ್ಕೋಸ್ಕರ ಇದು ಮಾಡಲಿ, ಕಂಠೀರವ ಸ್ಟುಡಿಯೋದಲ್ಲಿ ಜಾಗ ಕೊಡಲಿ ಅಂತೇಳಿ ನಾವು ಒಂದು ಸ್ವಲ್ಪ ಇದು ಮಾಡ್ತೀವಿ, ಹೋರಾಟ ಮಾಡ್ತೀವಿ ಅದ್ರ ಬಗ್ಗೆ ಒಂಚೂರು.
ಅದ್ರ ಬಗ್ಗೆ.
ನಮಸ್ತೆ, ಮೋಹನ್ ಕುಮಾರ್.
ತಮ್ಮ ಹೆಸರು? ಸರ್, ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಡಾಕ್ಟರ್ Karnataka Ratna ಪ್ರಶಸ್ತಿ ಸಿಗ್ತಾ ಇದೆ, ನೀವು ಅವರ ಅಪ್ಪಟ ಅಭಿಮಾನಿ ಅಂತ ಕೇಳ್ಪಟ್ಟೆ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ಸರ್?
ಹೌದು ಮೇಡಮ್. ಮೇಡಮ್, ತುಂಬ ಖುಷಿ ಆಗತ್ತೆ. ಮತ್ತು ಏನಪ್ಪ ಅಂತ ಹೇಳಿದ್ರೆ ಒಂದು ಲೇಟಾಗಿ ಕೊಟ್ಟಿದ್ದಾರೆ, ಅದೇ ಒಂದು ನಮಗೆ ಬೇಜಾರು ಸಂತತಿ. ಇಷ್ಟು ವರ್ಷ ಬೇಕಾಗ್ತಿರ್ಲಿಲ್ಲ. ಮತ್ತು ಅವರು ಅಭಿಮಾನ್ ಸ್ಟುಡಿಯೋದಲ್ಲಿ ಸಮಾಧಿನೆಲ್ಲ ನೆಲಸಮ ಮಾಡಿದ್ದಾರೆ, ಅದು ಮಾಡಬಾರ್ದಾಗಿತ್ತು. ಯಾಕೆ ಅಂತ ಹೇಳಿದ್ರೆ ಅವರು ಮೇರು ನಟನೆ ತಾನೇ. ಈಗ ಒಂದು ಕಡೆಗೆ ಬೆಣ್ಣೆ, ಒಂದು ಕಡೆಗೆ ಸುಣ್ಣ ಮಾಡಬಾರ್ದು. ಈಗ ಡಾಕ್ಟರ್ ರಾಜ್ಕುಮಾರ್ಗೂ ಕೊಟ್ಟರು, ಡಾಕ್ಟರ್ ಅಂಬರೀಷ್ ಅವ್ರಿಗೂ ಕೊಟ್ಟರು, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರಿಗೂ ಕಂಠೀರವ ಸ್ಟುಡಿಯೋದಲ್ಲಿ ಕೊಟ್ಟರು. ಅದು ನಮಗೆ ಅದೇನು ತಪ್ಪು ಅನ್ಸಲ್ಲ, ಇದಂತಲ್ಲ. ಬಟ್ ಇವ್ರಿಗೆ ಯಾಕೆ ಕಾಣದ ಜಾಗಕ್ಕೆ ಹೋಗಿ ಹಾಕಿದ್ರು? ಗೌರ್ಮೆಂಟ್ ಲ್ಯಾಂಡ್ ಅಂತ ಗೊತ್ತಿದ್ರು ಅದು ಪ್ರೈವೇಟಾಗಿ ಅವರಿಗೆ ತುಂಬ ಅನ್ಯಾಯ ಮಾಡಿದ್ರು, ಪ್ರೈವೇಟ್ ಲ್ಯಾಂಡು ಅಂತೇಳಿ. ಇವಾಗ ಅದ್ರ ನೆಲಸಮ ಮಾಡಿದ್ದಾರೆ. ಅದೇ ಜಾಗದಲ್ಲಿ ಮತ್ತೆ ನಮಗೆ ಪುನಃ ಬೇಕು, ಸ್ಮಾರಕನೂ ಬೇಕು. ಡಾಕ್ಟರ್ ಇದು Karnataka Ratna ಪ್ರಶಸ್ತಿ ಕೊಟ್ಟಿದ್ದು ನಮಗೆ ಇನ್ನೂ ಖುಷಿಯಾಗಿದೆ. ಧನ್ಯವಾದಗಳು ಹೇಳ್ಬೋದು. ಬಟ್ ಆದರೆ ಲೇಟಾಗಿ ಕೊಟ್ಟಿರೋದಕ್ಕೊಂದು ನಿರಾಶೆಯಾಗಿದೆ ಅಷ್ಟೆ. ಜೈ ವಿಷ್ಣುದಾದ.
ಮಿಸ್ಟರ್ ಪ್ರಕಾಶ್ ಅಂತ. ತುಂಬ ಖುಷಿಯಾಗಿದೆ.
ಸಿಗ್ತಾ ಇದೆ
ಅದು ಬೇಗನೆ ಸಿಗಬೇಕಾಯ್ತು, ಅದು ಲೇಟಾಗಿ ಸಿಕ್ಬಿಟ್ಟಿದೆ, ಅದೊಂಚೂರು ಬೇಜಾರಿದೆ. ಆಮೇಲೆ ಅವ್ರದ್ದು ಸ್ಮಾರಕನ ನೈಟ್ ನೈಟೇ ನೆಲಸಮ ಮಾಡಬಾರ್ದಾಯ್ತು. ಅಭಿಮಾನಿಗಳೇ ಒಂಥರ ಹೇಳಿದ್ರೆ ನಾವೇ ಒಂದು ಸ್ವಲ್ಪ ಕಲೆಕ್ಷನ್ ಮಾಡಿ ಅದಕ್ಕೆ ಜಾಗದ್ದೇನಿದೆ ಮಾಡಿಬಿಡ್ತಾಯಿದ್ದು, ಅದೊಂದು ಭಾರಿ ಬೇಜಾರಾಗುತ್ತೆ. ಕಂಠೀರವ ಸ್ಟುಡಿಯೋದಲ್ಲಿ ಅವ್ರಿಗೆ ಜಾಗ ಕೊಡ್ಬೋದು, ಅವ್ರು ಇದ್ದಾಗಲೂ ನೋವು ಇಲ್ದಾಗಲೂ ನೋವು ಕೊಡ್ತಿದ್ದಾರೆ ಜನಗಳು. ಅದಂತೂ ಭಾರಿ ಮೋಸ. ಅಂಥ ಒಳ್ಳೆ ವ್ಯಕ್ತಿಗೆ, ಆ ಥರ ಹೆಣ್ಮಕ್ಳಿಗೆ ಗೌರವ ಕೊಡೋಂಥ ವ್ಯಕ್ತಿಗೆ ಆ ಥರ ಆಗಬಾರ್ದಾಯ್ತು. ಜೈ ವಿಷ್ಣು ದಾದಾ.
ನಮಸ್ತೆ, ಶೇಖರ್ ಅಂತ.
ಸರ್, ತಮ್ಮ ಹೆಸರು?
ವಿಷ್ಣುವರ್ಧನ್ಗೆ Karnataka Ratna ಪ್ರಶಸ್ತಿ ಸಿಗ್ತಾ ಇರೋದು ಭಾಳ ಖುಷಿಯಾಗಿದೆ. ಹಾಗೆ ಅವರಿಗೆ ಒಂದು ಸಮಾಧಿ ಕಟ್ಟಿ ಒಳ್ಳೆಯತನ ಮಾಡಿದ್ರೆ ಇನ್ನೂ ಖುಷಿಯಾಗುತ್ತೆ. ವಿಷ್ಣುವರ್ಧನ್ ನಾವು ಅಭಿಮಾನಿಗಳು. ಅವರು ಚಿತ್ರರಂಗಕ್ಕೆ ಕಲಾವಿದರಾಗಿ ಕರ್ನಾಟಕಕ್ಕೆ ತುಂಬ ಕೊಡುಗೆಯನ್ನು ಕೊಟ್ಟಿದ್ದಾರೆ.
Isiri Today, voice of democracy.